ಒಂದು ಕಡೆ ಮೋದಿ ಜಪ ಮಾಡುವಂತಹ ಸಂಸ್ಥೆಗಳು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರೆ, ಬಿ ಜೆ ಪಿ ಪಕ್ಷ ಸ್ವಂತ ಬಲದಲ್ಲಿ ಮುನ್ನೂರಕ್ಕೂ ಹೆಚ್ಚು ಕ್ಷೇತ್ರಗಳನ್ನು ಗೆದ್ದು ದಾಖಲೆ ಮಾಡುತ್ತೆ ಅಂತೆಲ್ಲ ರಿಪೋರ್ಟ್ಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಚುನಾವಣಾ ವಿಶ್ಲೇಷಕರು, ಪ್ರಮುಖ ರಾಜಕೀಯ ತಜ್ಞರು ಮಾತ್ರ ಯಾವುದೇ ಕಾರಣಕ್ಕೂ ಎನ್ ಡಿ ಎ ಮೈತ್ರಿಕೂಟಕ್ಕೆ ಈ ಬಾರಿ ಬಹುಮತ ಬರಲ್ಲ, ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಅಥವಾ ಇಂಡಿಯಾ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರಬಹುದು ಅನ್ನೋ ಒಂದು ಮಾತುಗಳನ್ನೇ ಹೇಳ್ತಾ ಇದ್ದಾರೆ. ಈ ನಡುವೆ ಚುನಾವಣಾ ಚಾಣಕ್ಯ ಅಂತ ಗುರುತಿಸಿಕೊಂಡಿರುವಂತಹ ಸುನಿಲ್ ಕನುಗೋಲು ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಅವರ ರಿಪೋರ್ಟ್ ಪ್ರಕಾರ ಇಂಡಿಯಾ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರುತ್ತೆ, ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗಿ ಒಂದು ಹತ್ತನ್ನೆರಡು ಕ್ಷೇತ್ರಗಳು ಕಡಿಮೆ ಆದರೂ ಅದರ್ಸ್ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ, ಅದರ್ಸ್ ಬೆಂಬಲದಿಂದ ಇಂಡಿಯಾ ಮೈತ್ರಿಕೂಟ ಅಧಿಕಾರವನ್ನು ಮಾಡತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಈಗ ಮತ್ತೊಂದು ರಾಷ್ಟ್ರೀಯ ಸಂಸ್ಥೆ politicalcritic ಕೇಂದ್ರದಲ್ಲಿ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗಬಹುದು ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿರೋದು. ಕಳೆದ ವಾರ ಇದೇ politicalcritic ಸಂಸ್ಥೆ ಡಿಸೆಂಬರ್ನಿಂದ ಫೆಬ್ರವರಿವರೆಗೆ ಸಮೀಕ್ಷೆಯನ್ನು ಮಾಡಿ ಅದರ ರಿಪೋರ್ಟನ್ನು ಈಗ ಬಿಡುಗಡೆ ಮಾಡಿತ್ತು. ಆ ರಿಪೋರ್ಟ್ನಲ್ಲೂ ಕೂಡ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗುವ ಸುಳಿವನ್ನು ಕೊಟ್ಟಿತ್ತು. ಅಂದರೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರಬಹುದು, ಇಲ್ಲಿದ್ರೆ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗತ್ತೆ ಅನ್ನೋ ಒಂದು ಮಾತನ್ನು ಹೇಳಿತ್ತು. ಈಗ ಚುನಾವಣೆ ನಡೆದಿರುವಂತಹ ಆಧಾರದ ಮೇಲೆ ಮತ್ತೊಂದು ಸರ್ವೆ ರಿಪೋರ್ಟನ್ನು ಬಿಡುಗಡೆ ಮಾಡಿದ್ದೆ. ಈ ಸರ್ವೆನಲ್ಲೂ ಅತಂತ್ರ ಪರಿಸ್ಥಿತಿ ಬರುವ ಮುನ್ಸೂಚನೆಯನ್ನು politicalcritic ಸಂಸ್ಥೆ ಕೊಡ್ತಾ ಇದೆ. politicalcritic ಸಮೀಕ್ಷೆ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟ ಇನ್ನೂರ ಅರವತ್ತೈದರಿಂದ ಇನ್ನೂರ ಎಪ್ಪತ್ತೈದು ಕ್ಷೇತ್ರಗಳನ್ನು ಗೆಲ್ಲಬಹುದು ಅಷ್ಟೇ, ಸರಳ ಬಹುಮತದ ಸಮೀಪಕ್ಕೆ ಬರಬಹುದು ಅಥವಾ ಬಹುಮತಕ್ಕೆ ಹತ್ತರಿಂದ ಹದಿನೈದು ಕ್ಷೇತ್ರ ಕಡಿಮೆ ಆಗಬಹುದು ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದೆ. ಇನ್ನು ಇಂಡಿಯಾ ಮೈತ್ರಿಕೂಟ ಇಂಡಿಯಾ ಮೈತ್ರಿಕೂಟ ನೂರು ನೂರ ಇಪ್ಪತ್ತಕ್ಕೆ ನೆಗೆದು ಬಿದ್ದೋಗುತ್ತೆ ಅಂತ ಹೇಳ್ತಿದ್ರಲ್ಲ, ಆ ರೀತಿ ಆಗೋದಿಲ್ಲ. ಇಂಡಿಯಾ ಮೈತ್ರಿಕೂಟ ಕೂಡ ಇನ್ನೂರ ಇಪ್ಪತ್ತೈದರಿಂದ ಇನ್ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬಹುದು. ಖಂಡಿತವಾಗಿಯೂ ಇಂಡಿಯಾ ಮೈತ್ರಿಕೂಟಕ್ಕೂ ಅಧಿಕಾರ ರಚಿಸುವ ಸಾಧ್ಯತೆ ಇದೆ. ಅದರ್ಸ್ ನಲವತ್ತೊಂದರಿಂದ ನಲವತ್ತೈದು ಕ್ಷೇತ್ರಗಳಲ್ಲಿ ಗೆಲ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದೆ. ಈ ಅದರ್ಸ್ ಯಾರು ಅನ್ನೋದೇ ಬಹಳ ಮುಖ್ಯವಾಗಿರೋದು. ಅದರ್ಸ್ ಅಂದರೆ ಅದು ಮಮತಾ ಬ್ಯಾನರ್ಜಿ ಅವರ ಪಕ್ಷ ಮತ್ತು ಜಗನ್ ರೆಡ್ಡಿ ಅವರ Y S R C P ಪಕ್ಷ. ಈ ಎರಡು ಪಕ್ಷಗಳಿಂದಾನೇ ನಲವತ್ತೊಂದರಿಂದ ನಲವತ್ತೈದು ಕ್ಷೇತ್ರಗಳು ಬರಬಹುದು. ಅವರಿಬ್ಬರು ಎನ್ ಡಿ ಎ ಮೈತ್ರಿಕೂಟಕ್ಕೆ ಬೆಂಬಲ ಕೊಡುವಂಥವರಲ್ಲ, ಅವರು ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲ ಕೊಡುವಂಥವರು. ಹೀಗಾಗಿ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಮೇಲೆ ಏನು ಬೇಕಾದರೂ ಆಗ್ಬೋದು, ಯಾವ ಮೈತ್ರಿಕೂಟ ಅಧಿಕಾರ ಹಿಡಿಯತ್ತೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗೋದು ಶತಸಿದ್ಧ. ಅದರ್ಸ್ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ ಅಂತೇಳಿ politicalcritic ಸಮೀಕ್ಷೆ ಹೇಳ್ತಾ ಇರೋದು. ನಿಜಕ್ಕೂ ಇದು ಮೋದಿ ಆ್ಯಂಡ್ ಟೀಮ್ಗೆ ಬಹುದೊಡ್ಡ ಶಾಕ್ ಅಂತಲೇ ಹೇಳಬಹುದು. ಕಳೆದ ಮೂರ್ನಾಲ್ಕು ತಿಂಗಳಿಂದಾನು ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಮತ್ತೆ ಜನಬೆಂಬಲ ಸಿಕ್ಕಿದೆ, ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗ್ತಾರೆ ಅಂತ ಬಹುಪಾಲು ರಾಷ್ಟ್ರೀಯ ಸಂಸ್ಥೆಗಳು ಸಮೀಕ್ಷೆಗಳನ್ನು ಮಾಡಿ ವರದಿಯನ್ನು ಬಿಡುಗಡೆ ಮಾಡಿತ್ತು. ಅದೇ ರಾಷ್ಟ್ರೀಯ ಸಂಸ್ಥೆಗಳು ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲೂ ನಂಬರ್ಸನ್ನು ಬಿಡುಗಡೆ ಮಾಡಿದ್ರು. ಆ ನಂಬರ್ಸ್ ಎಲ್ಲ ತಲೆಕೆಳಗಾಗಿತ್ತು. ಒಬ್ಬರು ಮಾತ್ರ, ಇಂಡಿಯಾ ಟುಡೇ ಮಾತ್ರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಭರ್ಜರಿ ಬಹುಮತ ಪಡೆಯುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿತ್ತು ಅಷ್ಟೇ. ಇನ್ನು ಉಳಿದ ಯಾರ್ಯಾರು ರಿಪೋರ್ಟ್ಗಳನ್ನು ಕೊಟ್ಟಿದ್ರೋ ಅವರಲ್ಲೇ ಗೊಂದಲ ಇತ್ತು. ಒಂದು ಸರಿ ಕಾಂಗ್ರೆಸ್ಗೆ ಸರಳ ಬಹುಮತ ಅಂತ ಕೊಟ್ಟಿದ್ರು ಒಂದು ಸಮೀಕ್ಷೆಯಲ್ಲಿ. ಅದಾದ ನಂತರ ಕಾಂಗ್ರೆಸ್ ತೊಂಬತ್ತಕ್ಕೆ ಇಳಿಯುತ್ತೆ, ಬಿ ಜೆ ಪಿನೇ ನೂರ ಎರಡಕ್ಕೆ ಹೋಗುತ್ತೆ ಅಂತೆಲ್ಲ ನಂಬರ್ಸ್ಗಳನ್ನು ಕೊಟ್ಟಿದ್ರು. ಕೆಲವರಂತೂ ಬಿ ಜೆ ಪಿನೇ ಬಹುಮತ ಪಡೆಯುತ್ತೆ, ನೂರ ಇಪ್ಪತ್ತೈದು ಪಡೆಯುತ್ತೆ, ನೂರ ಮೂವತ್ತು ಪಡೆಯುತ್ತೆ ಅಂತ ಒಂದೆರಡು ಸಂಸ್ಥೆಗಳು ಕೊಟ್ಟಿದ್ವು. ಹೀಗಾಗಿ ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಆ ಸಂಸ್ಥೆಗಳು ಏನು ನಂಬರ್ಸ್ಗಳನ್ನು ಕೊಟ್ಟಿದ್ರೋ ಅದೆಲ್ಲವೂ ಉಲ್ಟಾ ಪಲ್ಟಾ ಆಗಿತ್ತು. ಈಗ ಲೋಕಸಭಾ ಚುನಾವಣೆಯಲ್ಲೂ ಅವರ ನಂಬರ್ಸನ್ನು ನಂಬೋದು ಹೇಗೆ ಅಂತೇಳಿ ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗ್ತಾ ಇದೆ. ಆದರೆ ಇದೇ politicalcritic ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಬಹುಮತ ಬರುತ್ತೆ ಅನ್ನೋ ಒಂದು ರಿಪೋರ್ಟನ್ನೇ ಕೊಟ್ಟಿದ್ದು. ಈಗ ಲೋಕಸಭಾ ಚುನಾವಣೆಯ ರಿಪೋರ್ಟನ್ನು ಬಿಡುಗಡೆ ಮಾಡಿದ್ದೆ. politicalcritic ಪ್ರಕಾರ ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗುವ ಸುಳಿವು ಸಿಗತ್ತೆ. ಎನ್ ಡಿ ಎ ಅಥವಾ ಇಂಡಿಯಾ ಮೈತ್ರಿಕೂಟ ಇವರಿಬ್ಬರಲ್ಲಿ ಯಾರ್ಯಾರು ಸರ್ಕಾರ ರಚಿಸಿದ್ರು ಅದರ್ಸ್ ಬೆಂಬಲ ಬೇಕೇ ಬೇಕು ಅನ್ನೋ ಒಂದು ರಿಪೋರ್ಟ್ ಕೊಟ್ಟಿರೋದು ನಿಜಕ್ಕೂ ಇದು ಬಿ ಜೆ ಪಿಗೆ ಭ್ರಮ ನಿರಸನ ಅಂತಲೇ ಹೇಳ್ಬೋದು.